ಇಬ್ಬರು ವ್ಯಕ್ತಿಗಳನ್ನ ಮೀಟ್ ಮಾಡಿದೆ. ಎರಡೂ ಕತೆಗಳು ನಿಮಗೆ ಒಂದ್ ರೀತಿ ಜೀವನಕ್ಕೆ ತುಂಬಾ ಹತ್ತಿರ ಅನ್ನಿಸ್ಬಹುದು. ಯಾಕಂದ್ರೆ ಮಕ್ಕಳನ್ನ ಬೆಳೆಸುವಂತಹ ತಂದೆ ತಾಯಿಗಳ ಮನಸ್ಥಿತಿ ಒಂದು ಕಡೆ ಆದ್ರೆ, ಬೆಳೆದು ನಿಂತ ಮಕ್ಕಳ ಮನಸ್ಥಿತಿ ಇನ್ನೊಂದು ಕಡೆ. ಒಂದೇ ದಿನ ನಾನು ಭೇಟಿಯಾದಂತಹ ಇಬ್ಬರು ವ್ಯಕ್ತಿಗಳವರು. ಅದರಲ್ಲಿ ಒಬ್ರು ಹೇಳ್ತಾರೆ, ನನಗೊಬ್ಳು ಮಗಳು ಮೇಡಮ್, ಮದುವೆ ಆಗಿದೆ, ಗಂಡನ್ ಮನೇಲಿದ್ದಾಳೆ. ಮದುವೆ ಆದ್ರೂ ನಮ್ ಚಿಂತೆ ತಪ್ಪಿಲ್ಲ, ಅವಳಿಗೆ ತಿಂಗ್ಳು ತಿಂಗ್ಳು ನಾವು ಹಣ ಕಳಿಸ್ಬೇಕು, ಗಂಡ ಏನೋ ಕೆಲಸ ಮಾಡೋದಿಲ್ಲ. ಮೊದ್ಲು ನನ್ ಮಕ್ಕಳು ಅಂತಂದ್ರೆ, ಅದ್ರಲ್ಲೂ ಹೆಣ್ಮಕ್ಳು ಅಂತಂದ್ರೆ ತುಂಬಾ ಇಷ್ಟಪಡ್ತಾ ಇದ್ದೆ. ಆದ್ರೆ ಆ ಮಗಳು ದೊಡ್ಡೋಳಾದ್ಮೇಲೆ ನನಗೆ ಕ್ಷಣ ಕ್ಷಣಕ್ಕೂ ಅನ್ಸೋದಕ್ ಶುರುವಾಯ್ತು, ಅಯ್ಯೋ ಸಾಕಪ್ಪ ಸಾಕು ಈ ಜನ್ಮಕ್ಕೆ ಅಂತ. ಅಂಥದ್ದೇನು ಅಂತ ಕೇಳಿದ್ರೆ, ಚಿಕ್ಕ ವಯಸ್ಸಿನಿಂದ ಮಗಳಿಗೆ ಏನೂ ಕೊರತೆ ಆಗ್ಬಾರ್ದು ಅಂತ ತುಂಬಾ ಮುದ್ದಿನಿಂದ ಸಾಕಿದ್ರಂತೆ. ಅವಳು ಕೇಳಿದ್ದೆಲ್ಲ ಕೊಟ್ಟು, ಯಾವುದೂ ಕೂಡ ಕೊರತೆ ಆಗ್ಬಾರ್ದು ಅನ್ನುವಂಥ ಉದ್ದೇಶಕ್ಕೆ ಒಳ್ಳೆ ಸ್ಕೂಲಿಗೆ ಸೇರಿಸಿ, ಒಂದ್ ರೀತಿಯಲ್ಲಿ ಅವರ ಜೀವನಕ್ಕಿಂತ ಇನ್ನೂ ಉನ್ನತ ಮಟ್ಟದ ಒಂದು ಜೀವನವನ್ನ ಮಗಳಿಗೆ ಕೊಡ್ತಾರೆ. ಆತ ಕಷ್ಟಪಟ್ಟು ದುಡಿತಾರೆ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕ್ಯಾಬ್ ಡ್ರೈವರ್ ಆಗಿ ಆತ ಸಂಪಾದನೆ ಮಾಡುವಂತ ಹಣವನ್ನೆಲ್ಲವನ್ನ ಮಗಳ ಜೀವನಕ್ಕೋಸ್ಕರ ಅಂತಾನೆ ಮುಡಿಪಾಗಿಟ್ಟಿರ್ತಾರೆ. ಆದ್ರೆ ಆ ಮಗಳು ಚೆನ್ನಾಗಿ ಓದೋದೂ ಇಲ್ಲ, ಆ ಕಡೆ ಬಹಳ ಬೇಗ ಮದುವೆ ಆಗ್ಬಿಡ್ತಾಳೆ. ಅದು ತಾನಿಷ್ಟಪಟ್ಟಂತಹ ಹುಡುಗನನ್ನ ಮದುವೆ ಆಗ್ಲೇಬೇಕು ಅನ್ನುವಂತಹ ಒಂದು ಹಠದಿಂದ ತಂದೆಯನ್ನ ಒಪ್ಪಿಸಿ ಮದುವೆನೂ ಆಗ್ತಾಳೆ. ಸರಿ, ಮದುವೆ ಆಯ್ತು, ಅವಳ ಜೀವನ ಸೆಟ್ಲ್ ಆಯ್ತು ಅಂತ ಅನ್ಕೊಂಡ್ರೆ ಅಪ್ಪನ ಕಷ್ಟ ಅನ್ನೋದು ಕಡಿಮೆ ಆಗೋದಿಲ್ಲ. ಆ ಮೊಮ್ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಈಗ್ಲೂ ಆ ತಂದೆಯೇ ಹಣವನ್ನ ಕೊಡ್ಬೇಕು ಕೆಲವೊಮ್ಮೆ ಅಂತ ಹೇಳುವಾಗ ಅದರ ಜೊತೆಗೆ ಸಂಬಂಧಿಕರಿಂದ ಒಂದಿಷ್ಟು ಮಾತುಗಳು ಅವರ ಕಿವಿಗ್ ಬೀಳುತ್ತಂತೆ. ಅದೇನು ಅಂತ ಹೇಳಿದ್ರೆ, ಅಪ್ಪ ಒಬ್ಳೆ ಮಗಳಲ್ವಾ ನಾನು, ಕೊಡ್ಲೇಬೇಕು, ಕೊಡದೆ ಇನ್ನೇನ್ ಮಾಡೋದು, ಅವ್ರಿಗೇನಾದ್ರೂ ಬೇರೆ ಮಕ್ಳಿದಾರ, ನನಗ್ ತಾನೇ ಕೊಡ್ಬೇಕು, ಇದವ್ರ ಜವಾಬ್ದಾರಿ ಅಂತ ತುಂಬಾ ಖಾರವಾಗಿ ತುಂಬಾ ಕಠಿಣವಾಗಿ ಮಾತಾಡಿದಂತಹ ಮಾತು ಕೂಡ ಆ ತಂದೆಯ ಕಿವಿಯನ್ನ ತಲುಪುತ್ತೆ. ಹೇಗಾಗ್ಬೇಡ ಹೇಳಿ ಅಲ್ವಾ? ಈಗ ಅವರ ಮನ್ಸಲ್ಲಿರೋದು, ನಾನ್ ತಪ್ಪು ಮಾಡ್ಬಿಟ್ಟೆ, ಅವಾಗ ಕಷ್ಟ ತೋರಿಸ್ದೇನೆ ಮಗಳನ್ನ ಬೆಳೆಸ್ಬಿಟ್ಟೆ, ಆದ್ರೆ ಇಡೀ ಜೀವನ ಈ ರೀತಿ ಆಗೋಯ್ತು ಅಂತ. ಎಲ್ಲೋ ಒಂದು ಕಡೆ ಎಷ್ಟೋ ತಂದೆ ತಾಯಿಗಳು ತುಂಬಾ ಲೇಟ್ ಆಗಿ ರಿಯಲೈಸ್ ಆಗುತ್ತೆ ಅವ್ರಿಗೆ, ತಾವು ತಮ್ಮ ಮಕ್ಕಳನ್ನ ಬೆಳೆಸಿದ ರೀತಿ ಸರಿಯಾಗಿಲ್ಲ ಅಂತ. ಅಂಡ್ ನಾನು ಇದನ್ನ ಹೇಳೋದಕ್ಕೆ ತುಂಬಾ ಚಿಕ್ಕವಳು, ಆದ್ರೆ ಯಾಕಿದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಯಾವ ಯಾವ ತಂದೆ ತಾಯಿಗಳ ಜೊತೆಯಲ್ಲಿ ಮಾತಾಡ್ತೀನೋ ಅವರಿಂದ ತಿಳಿಯುವಂತಹ ಅದೆಷ್ಟೋ ವಿಚಾರಗಳನ್ನ ಕೇಳಿದಾಗ ಅದನ್ನ ಒಂದಿಷ್ಟು ಜನರಿಗೆ ಹೇಳ್ಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಯಾರಿಗೋ ಎಲ್ಲೋ ಅದು ದಾರಿದೀಪ ಆಗ್ಬಹುದು ಅಂತ. ಹೌದು, ಮಕ್ಕಳನ್ನ ಕಷ್ಟ ತೋರಿಸ್ದೇನೆ ಬೆಳೆಸ್ಬೇಕು. ಮಕ್ಕಳು ನಮ್ಮ ಕಷ್ಟ ಏನೋ ಆ ಕಾಲದಲ್ಲಿ ಇತ್ತಲ್ಲ ಆ ತರ ಕಷ್ಟವನ್ನ ಕಾಣ್ಬಾರ್ದು, ಮಕ್ಕಳಿಗೆ ಯಾವತ್ತೂ ಕೂಡ ನಮ್ಮಂತಹ ಅನುಭವ ಆಗ್ಬಾರ್ದು ಅಂತೆಲ್ಲ ಯೋಚನೆ ಮಾಡಿ ನಾವು ಕಂಡಂತಹ ಕಷ್ಟ ಮಕ್ಕಳ ಪಾಲಿಗಿರಬಾರ್ದು ಅನ್ನುವಂತಹ ಒಂದು ಧ್ಯೇಯ ವಾಕ್ಯದ ಜೊತೆಗೆ ಎಷ್ಟೋ ಜನ ತಂದೆ ತಾಯಿಗಳು ಮಿಸ್ಟೇಕ್ಗಳನ್ನ ಮಾಡ್ತಾ ಇದ್ದಾರೆ. ಹೌದು, ಕಷ್ಟವನ್ನೇ ನೋಡದೇ ಇರುವಂತಹ ಮಕ್ಕಳು ಜೀವನ ಅನ್ನೋ ಸಾಗರಕ್ಕೆ ಬಂದಾಗ ಎಷ್ಟೋ ಕಷ್ಟಗಳು ಎದುರಾಗುತ್ತೆ. ಆ ಕಷ್ಟಗಳನ್ನೆಲ್ಲ ಅವ್ರು ಫೇಸ್ ಮಾಡೋದು ಹೇಗೆ? ಅವ್ರು ಯಾವಾಗ್ಲೂ ತಂದೆ ತಾಯಿಗಳ ಮೇಲೇನೆ ಡಿಪೆಂಡ್ ಆಗಿದ್ರೆ ಅವರು ತಮ್ಮ ಸ್ವಂತ ಕಾಲ ಮೇಲೆ ತಾವು ನಿಂತ್ಕೊಳ್ಳೋದು ಯಾವಾಗ? ಇಂಥದೆಲ್ಲ ಯೋಚನೆ ಮಾಡದೇ ಇದ್ರೆ ಒಬ್ಬ ತಂದೆ ತಾಯಿಯಾಗಿ ಆ ಮಕ್ಕಳ ಭವಿಷ್ಯವನ್ನ ಹಾಳು ಮಾಡಿದಾಗತ್ತೆ. ಎಷ್ಟೋ ಸಲ ತಂದೆ ತಾಯಿಗಳು ಕೊಡುವಂತಹ ಲಕ್ಸುರಿಗಳನ್ನ ಮಕ್ಕಳಿಗೆ ನಾನಾ ಕಾರಣಗಳಿಂದ ಸಂಪಾದನೆ ಮಾಡ್ಕೊಳ್ಳೋದಕ್ಕಾಗದೆ ಹೋಗ್ಬೋದು. ಆಗ ಅವರ ಮನಸ್ಥಿತಿ ಕುಗ್ಗಿ ಬಿಡಬಹುದು ಅಲ್ವಾ? ಈ ಜಗತ್ತಲ್ಲಿ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಡಿಪೆಂಡ್ ಆಗದೇನೆ ಸಂಪಾದನೆ ಮಾಡೋದನ್ನ, ಜೀವನ ನಡೆಸೋದನ್ನ ಪ್ರತಿಯೊಬ್ರು ಕಲಿಬೇಕು. ಯಾಕಂದ್ರೆ ಎಷ್ಟೇ ಆಸ್ತಿ ಇದ್ರೂ ಆ ಆಸ್ತಿನ ಉಳಿಸ್ಕೊಳ್ಳೋದಕ್ಕೆ ಗೊತ್ತಿಲ್ಲ ಅಂತಂದ್ರೆ ಖಂಡಿತವಾಗಿಯೂ ಅದರಿಂದ ಯಾವುದೇ ಪ್ರಯೋಜನ ಕೂಡ ಇಲ್ಲ ಅಲ್ವಾ? 3-4 ತಲೆಮಾರು ಕೂತು ತಿನ್ನುವಷ್ಟು ಆಸ್ತಿಯನ್ನ ಖಂಡಿತ ತುಂಬಾ ಜನ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇರ್ತೀವಿ. ಅದರ ಜೊತೆಗೆ ಒಂದೊಳ್ಳೆ ಸಂಸ್ಕಾರ, ಅದರ ಜೊತೆಗೆ ಮೌಲ್ಯಗಳು, ಹಾಗೆ ಆ ದುಡ್ಡನ್ನ ಹೇಗೆ ಒಂದನ್ನ ಡಬಲ್ ಮಾಡೋದು ಅನ್ನುವಂತ ಸೀಕ್ರೆಟ್ ಗೊತ್ತಿದ್ದವರೇ ಇಡೀ ಜಗತ್ತನ್ನ ಆಳ್ತಾರೆ ಅನ್ನುವಂಥದ್ದು. ಆ ತಂದೆಯ ನೋವಿನ ಕಥೆಯನ್ನ ಕೇಳಿ ಎಲ್ಲೋ ಒಂದ್ ಕಡೆ ಮನಸ್ಸಿಗೆ ಸ್ವಲ್ಪ ಚುರುಕನ್ನಂಗಾಯ್ತು. ಯಾಕಂದ್ರೆ ಒಂದು ಹಂತದಲ್ಲಿ ತಂದೆ ತಾಯಿಗಳು ತಮ್ಮ ಮಕ್ಕಳು ಬೆಳೆದು ದೊಡ್ಡವರಾಗೋ ತನಕ ಕಷ್ಟಪಡ್ತಾರೆ. ಆ ನಂತರವೂ ಅವರು ಕಷ್ಟಪಡ್ಬೇಕು ಅಂತಂದ್ರೆ ಇಡೀ ಜೀವನ ಹಾಗೇ ಸಾಗ್ಬೇಕಾ? ಅವ್ರೇನ್ ತಪ್ಪು ಮಾಡಿದ್ದಾರೆ? ಮಕ್ಕಳು ಅವರ ಜೀವನ ಆಗ್ಬಿಟ್ರೆ ಅವ್ರ ಜೀವನ ಅವ್ರು ಅನುಭವಿಸೋದು ಯಾವಾಗ? ಅವರು ಸುಖ ಕಾಣೋದು ಯಾವಾಗ? ಖುಷಿ ಕಾಣೋದು ಯಾವಾಗ? ಇಂತಹ ಪ್ರಶ್ನೆಗಳು ನನ್ನನ್ನ ಯಾವಾಗ್ಲೂ ಕಾಡ್ತಾ ಇರತ್ತೆ. ಅದೇ ದಿನ ನಾನು ಇನ್ನೊಬ್ಬ ಹುಡುಗನನ್ನ ಮೀಟ್ ಮಾಡಿದೆ. ಅವನಿಗೆ ಒಂದು 26, 27 ಈ ತರ ಏಜ್ ಇರ್ಬೋದು ಅಂತ ಅನ್ಕೋತೀನಿ ನಾನು. ಅವನು ಹೇಳ್ತಾನೆ, ಮೇಡಮ್ ನನಗೆ ಡಿಗ್ರಿ ಕಂಪ್ಲೀಟ್ ಮಾಡೋದಕ್ಕಾಗ್ಲಿಲ್ಲ, ಯಾಕಂದ್ರೆ ಅಷ್ಟ್ರೊಳಗಡೆನೆ ನಾನು ಕೆಲ್ಸಕ್ಕೆ ಸೇರ್ಬಿಟ್ಟೆ, ಮನೇಲಿ ತುಂಬಾ ಪ್ರಾಬ್ಲಮ್ಸ್ ಇತ್ತು, ಮನೆಯವ್ರ ಸಾಲ ಎಲ್ಲ ತೀರಿಸ್ಬೇಕಾಗಿತ್ತು, ಹಾಗಾಗಿ ನನ್ನ ಎಜುಕೇಶನ್ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ. ಒಂದ್ ಕಡೆ ಓದಲು ನನಗೆ ಅಂತ ಆಸಕ್ತಿ ಇರ್ಲಿಲ್ಲ ಆಗಿತ್ತು, ಹಾಗಾಗಿ ನಾನು ನನ್ನ ವೃತ್ತಿ ಜೀವನಕ್ಕೆ ಕಾಲಿಟ್ಬಿಟ್ಟೆ ಅಂತ. ಹೌದು, ಆತ ವಿದ್ಯುತ್ಗೆ ಸಂಬಂಧಪಟ್ಟಂತಹ ಇಲಾಖೆಯಲ್ಲಿ ಕೆಲಸ ಮಾಡ್ತಿರ್ತಾನೆ. ಕಾಯಂ ಕೆಲಸ ಅಲ್ಲ, ನಿಮಗೆ ಗೊತ್ತಿದೆ ಯಾವ ರೀತಿ ಕಾಂಟ್ರಾಕ್ಟ್ ಅಲ್ಲೆಲ್ಲ ಕೆಲಸ ಮಾಡ್ತಾರೆ ಅಂತ. ಸಂಜೆ ಹೊತ್ತಿಗೆ ಕ್ಯಾಬ್ ಓಡಿಸೋ ಕೆಲಸವನ್ನ ಮಾಡ್ತಾನೆ. ಅವನಿಗೆ ಈಗ ಇರುವಂತಹ ಕನಸೇನಪ್ಪಾ ಅಂತ ಹೇಳಿದ್ರೆ, ತಂದೆಗೆ ಗೌರ್ಮೆಂಟ್ ಜಾಬ್ ಅನ್ನ ಮಗ ಪಡ್ಕೋಬೇಕು ಅನ್ನುವಂತ ಆಸೆ ಇದೆಯಂತೆ. ಹಾಗಾಗಿ ಡಿಗ್ರಿ ಫೈನಲ್ ಇಯರ್ ಆಗ್ಲಿಲ್ಲ, ಆದ್ರೆ ನಾನು ಇನ್ನೂ ಓದ್ತೀನಿ, ಫೈನಲ್ ಇಯರ್ ಕಂಪ್ಲೀಟ್ ಮಾಡ್ತೀನಿ, ನನ್ನ ತಂದೆ ಕನಸನ್ನ ನನಸು ಮಾಡ್ತೀನಿ, ಅವ್ರಿಗೆ ನಮ್ಮ ಬೆಂಗಳೂರು ಸಿಟಿಲಿ ಒಂದು ಜಾಗ ತಗೊಂಡು ಮನೆ ಕಟ್ಟಬೇಕು ಅನ್ನುವಂತ ಆಸೆ ಇದೆ, ಅದನ್ನ ಕೂಡ ನಾನು ಮಾಡ್ತೀನಿ, ಅವ್ರಿಗದನ್ನ ಉಡುಗೊರೆಯಾಗಿ ಕೊಡ್ತೀನಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದ.
ಅವನ ಒಂದು ಆ ಭವಿಷ್ಯದ ಬಗೆಗಿನ ಕನಸು, ಆ ಮಾತುಗಳನ್ನ ಕೇಳಿದಾಗ ಅವನ ತಂದೆ ತಾಯಿ ತುಂಬಾ ಪುಣ್ಯ ಮಾಡಿದ್ದಾರೆ ಅಂತ ನನ್ಗನ್ಸ್ತು. ನೋಡಿ, ಒಂದ್ ಕಡೆ ಅಂತಹ ಮಕ್ಕಳು, ಇನ್ನೊಂದ್ ಕಡೆ ಇಂತಹ ಮಕ್ಕಳು. ಇದಕ್ಕೆ ಕಾರಣ ಏನು? ಅವರು ಬೆಳೆಯುವಾಗ ಅನುಭವಿಸಿದಂತಹ ಅದೆಷ್ಟೋ ವಿಚಾರಗಳು. ಎರಡೇ ತರ ಆಗೋದಕ್ಕೆ ಸಾಧ್ಯ ಅಂತೆ ಮನುಷ್ಯ. ಒಂದು, ತನ್ನ ತಂದೆ ತಾಯಿ ತರಾನೇ ಆಗೋದು, ಇನ್ನೊಂದು ತಂದೆ ತಾಯಿಗೆ ಕಂಪ್ಲೀಟ್ ಆಗಿ ವಿರುದ್ಧವಾಗಿ ಆಗ್ಬಿಡೋದು. ಇದೆರಡೇ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾರೆ. ಅಂದ್ರೆ ತುಂಬಾ ಕಷ್ಟವನ್ನ, ಬಡತನವನ್ನ ನೋಡ್ಕೊಂಡು ಬಂದಿರೋರ್ಗೆ ಒಂದು ಛಲ ಹುಟ್ಟತ್ತಂತೆ, ನಾನು ಈ ರೀತಿ ಬದುಕಬಾರ್ದು, ಇದಕ್ಕೆ ಆಪೋಸಿಟ್ ಆಗಿ ಬದುಕಬೇಕು ಅಂತ. ಇನ್ನೊಬ್ರು ಡಿಸೈಡ್ ಮಾಡ್ತಾರೆ, ಏನಿಲ್ಲ, ನನ್ನ ತಂದೆ ತಾಯಿಗಳ ಜೀವನಾನು ಹೀಗೆ, ಎಲ್ರೂ ಹಾಗೆ, ನಂದು ಹೀಗೇನೆ ಅಂತ ಬಹಳ ಬೇಗ ಕನ್ಕ್ಲೂಷನ್ ಬಂದ್ಬಿಡ್ತಾರೆ. ಈ ಟ್ಯಾಲೆಂಟ್ ಅನ್ನೋದು ಹುಟ್ಟಿನಿಂದ ಬರುವಂತದ್ದಲ್ಲ, ಅದನ್ನ ನಾವು ಶಾರ್ಪ್ ಮಾಡ್ತಾ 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 ಆ ಟ್ಯಾಲೆಂಟ್ ಅನ್ನೋದು ಹೊಳೆಯುವಂತಹ ಒಂದು ವಜ್ರವಾಗಿ ಬಿಡುತ್ತೆ ಅನ್ನುವಂಥದ್ದು. ಆ ರೀತಿಯಾದಂತಹ ವ್ಯಕ್ತಿಗಳಾಗಬೇಕು. ಹುಟ್ಟುವಾಗ ಹೇಗೆ ಹುಟ್ಟಿದೀವಿ ಅನ್ನೋದಕ್ಕಿಂತ ನಾವು ಮುಂದೆ ಏನಾಗ್ತೀವಿ, ಏನ್ ಮಾಡ್ತೀವಿ ಅನ್ನೋದೇ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳ್ತಾರೆ. ಬಹುಶಃ ಈ ವಿಷಯಗಳನ್ನೆಲ್ಲ ನೀವು ಎಲ್ಲೋ ಕೇಳಿರ್ತೀರಾ, ನೋಡಿರ್ತೀರಾ. ಆದ್ರೆ ಮಕ್ಕಳನ್ನ ಬೆಳೆಸುವಂತಹ ವಿಚಾರದಲ್ಲಿ ಮಾತ್ರ ಬಹಳ ಯೋಚನೆ ಮಾಡ್ಬೇಕಾಗುತ್ತೆ. ಹೇಗೆ ಯೋಚನೆ ಮಾಡಿದ್ರೂ ಕಷ್ಟ ಆಗುತ್ತೆ. ಯಾಕಂದ್ರೆ ಪಾಪ ಎಷ್ಟೋ ತಂದೆ ತಾಯಿಗಳು ಮಕ್ಕಳಿಗೆ ಮೌಲ್ಯಗಳನ್ನ, ಸಂಸ್ಕಾರವನ್ನ ಅರೆದು ಕುಡಿಸ್ತಾ ಇರ್ತಾರೆ. ಆದ್ರೂ ಎಲ್ಲೋ ಒಂದ್ ಕಡೆ ಮಕ್ಕಳು ಅದನ್ನ ಕಲ್ತ್ಕೊಳ್ಳೋದಿಲ್ಲ. ಆಗ ತಂದೆ ತಾಯಿಗಳ ತಪ್ಪು ಅಂತ ನಾವು ಹೇಳೋದಕ್ಕಾಗೋದಿಲ್ಲ ಅಲ್ವಾ? ಆದ್ರೆ ತಂದೆ ತಾಯಿಗಳು ಏನೂ ಹೇಳದೇನೆ, ಏನೂ ಮಾಡದೇನೆ ಮಕ್ಕಳನ್ನ ಫುಲ್ ಡಿಪೆಂಡೆಂಟ್ ಮಾಡ್ಬಿಟ್ಟು ಮಕ್ಕಳ ಹಿಂದೆನೇ ನಾವು ಹೋಗ್ಬೇಕು, ಮಕ್ಕಳಿಗೆ ಏನೂ ನೋವಾಗಬಾರ್ದು, ಅವರು ಎಡವಿ ಬೀಳ್ಬಾರ್ದು, ಅವರಿಗೆ ಅವಮಾನ ಆಗ್ಬಾರ್ದು, ಅವರು ನಿರಾಸೆಯನ್ನ ನೋಡಬಾರ್ದು, ಅವರು ನೋವನ್ನ ಅನುಭವಿಸಬಾರ್ದು ಅಂತಿದ್ರೆ ಆ ನೋವು, ಅಪಮಾನ, ನಿರಾಸೆ, ನಿರ್ಲಕ್ಷ್ಯವನ್ನ ಸಹಿಸ್ಕೊಳ್ಳೋಕ್ಕಾಗದೇ ಇರುವಂತಹ ಮನಸ್ಸುಗಳು ಒಮ್ಮಿಂದೊಮ್ಮೆಲೆ ಕೆಟ್ಟ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಎಷ್ಟಾಯ್ತು ಅಷ್ಟು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ, ಅನುಭವಗಳನ್ನ ಪಡೆಯೋದಕ್ಕೆ ಬಿಡ್ಬೇಕಂತೆ ಮಕ್ಕಳನ್ನ. ನೀನ್ ಹೋಗ್ತೀಯಾ ಹೋಗು ಅಂತ ಎಲ್ಲೋ ಒಂದ್ ಕಡೆ ನೂಕಿ ಬಿಡ್ಬೇಕು ಅಂತ ಹೇಳ್ತಾರೆ. ಇಂತಹ ಮಕ್ಕಳು ಗಟ್ಟಿ ಮುಟ್ಟಾಗಿ ಬೆಳೀತಾರೆ. ಕೊನೆಯದಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನನಗೊಬ್ರು ಹಿರಿಯರು ಹೇಳಿದಂತಹ ಮಾತು ನೆನಪಾಗ್ತಾ ಇದೆ. ಯಾವ ಮಕ್ಕಳ ತಾಯಿ ಆ ಮಕ್ಕಳ ಪಾಲಿಗೆ ರಾಕ್ಷಸಿಯಾಗಿರ್ತಾಳೋ ಆ ಮಕ್ಕಳು ಜಗತ್ತನ್ನೇ ಬೆಳಗುವ ಮಕ್ಕಳಾಗ್ತಾರೆ ಅಂತ. ಹೌದು, ತಂದೆ ತಾಯಿಗಳು ಮಕ್ಕಳ ಜೊತೆಯಲ್ಲಿ ಕಠಿಣವಾಗಿ ನಡ್ಕೋಬೇಕಾಗತ್ತೆ. ಆಗ್ಲೇ ಅವರಲ್ಲಿ ಒಂದು ರೀತಿಯ ಕಲಿಕೆ ಅನ್ನೋದು, ಶಿಸ್ತು ಅನ್ನೋದು ಮೂಡುತ್ತೆ ಅಂತ. ಇದು ಇವತ್ತಿನ ಒಂದಿಷ್ಟು ವಿಚಾರ. ಇಂತಹ ಒಂದಿಷ್ಟು ಒಳ್ಳೆ ವಿಷಯಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತಾನೆ ಇರ್ತೀನಿ. ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ, ಹಾಗೆ ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ನಮಸ್ಕಾರ.